My dear ಬಚ್ಚ. ಬೆಲ್ದಣ್ಣ ರಂಜಿತಾ, ಬೆಲ್ದಣ್ಣಿನ ಮರ.
ಅದೇ.
ನೀರು ನೋಡಲ್ಲಿ, ಡ್ಯಾಮ್ ಡ್ಯಾಮ್ ಕಾಣ್ತೈತೆ ನೋಡಲ್ಲಿ.
ಅದೇ ಹೋಗಿದ್ದೆ ಬೆಳಿಗ್ಗೆ. ಹಾ, ಮೊನ್ನೆ ಅವತ್ತು ಬತ್ತ.
ಕೃಷ್ಣರಾಜ.
ಆ ಕಡೆ, ಈ ಕಡೆ ಸೈಡು ಇದಿರೋದು.
ಪಾತಾಳ ಗಂಗೆ.
ಪಾತಾಳ ಗಂಗೆ ಇರೋದು ಈ ಸೈಡು. ಈ ಕಡೆ.
ಹಾಂ.
ಬೋట్ వెళ్ళారా మార్నింగ్?
ಹ್ಞೂ.
బోట్కి వెళ్ళారా?
ಬೋಟಿಗೆ ಹೋಗ್ಲಿಲ್ಲ.
ನಾವು ಹೋಗಿಲ್ಲ, ಬೇರೆಯವ್ರು ಹೋಗ್ತಾ ಇದ್ರು.
బోటు అది అక్క మహాదేవి కేవ్స్ అంటారు కదా, ఇది పక్క హిల్ ఉంది కదా, ఇటు సైడ్ బిల్డింగ్ ఉంది కదా, బిల్డింగ్ బ్యాక్ సైడ్.
ಇಲ್ಲ.
ನಾವು ರೋಪ್ ವೇಲಿ ಹೋಗಿದ್ದೆ ಅಷ್ಟೇ.
ರೋಪ್ ವೇ ಹೋಗಿದ್ವಿ.
ఇక్కడ. ఇక్కడ నుంచి బోట్ లో అక్కడికి వెళ్ళాలి.
ಹ್ಞೂ ಹ್ಞೂ ಹ್ಞೂ
అక్కడికి వెళ్ళాక కేవ్స్ లో వెళ్ళాలి. ఇట్లా వెళ్ళిపోవాలి, బెండ్ అయ్యి వెళ్ళిపోవాలి.
ಹ್ಞೂ.
ಹಾಡೋಣ ನಾಟಿ.
ಹಾಂ, ಬಾ ಆಡೋಣ. ನನ್ನ ಫೋನು ಹ್ಯಾಂಗಾಗುತ್ತೆ? Gallery full.
ಎಲ್ಲ ಜೋಕಾಲಿ ಐತೆ.
ಆ ಕಡೆ ಇದೆಯಲ್ಲ ಅಲ್ಲಿ. My dear ಬಚ್ಚ.
ಅಲ್ಲಿಗೆ ಹೋಗೋಣ ಈಗ. ಬಂದು ಅವನ ಹಾಡು ಹೋಗೋಣ.
ಹಾಂ, ಪಿಕಾಕ್ ಪಿಕಾಕ್. ರಂಜಿತಾ ಅಲ್ಲಿ. ಹಾಂ, ಎತ್ತಿನ ಗಾಡಿ. ಚೆನ್ನಾಗಿದೆ ಪಾರ್ಕ್ ಅಲ್ಲ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ಬಂದ ಮೇಲೆ ಬಾಕಿ ಮಾತೇನು? ಆ, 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 ಆ. ಹಾಂ, ಬಂದೆ ಬಂದೆ. ಸೂಪರ್ ವ್ಯೂ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ. ಎತ್ತಿನ ಗಾಡಿ ಅಲ್ಲಿ, ಇದು ಪಾತಾಳ ಗಂಗೆ, ಕೃಷ್ಣಾ ನದಿ ಹರಿದಿರೋದು, ಲಾನ್ ಇದೆ, ಪಾರ್ಕ್ ತುಂಬ ಚೆನ್ನಾಗಿದೆ. ಇಲ್ಲಿ ಪಿಕಾಕ್ ಇದೆ. ವಿಡಿಯೋಗೆ ಇದು ಬರೀ ಬೆಟ್ಟದ ನೆಲ್ಲಿಕಾಯಿಗಳೇ ಇಲ್ಲಿ, ಉದ್ದಕ್ಕೂ ಬರೀ ಬೆಟ್ಟದ ನೆಲ್ಲಿಕಾಯಿನೇ ಮಾಡಿರೋದು.
ಹಾಂ, ಬೈದ್ರೆ ಮೇಲೆ ಹೋಗ್ತೀನಿ, ತೆಗಿತೀರಾ?
బాసు, మాది ఒకటే తీసుకురా, మా ఇద్దరిది మా.
ಜೋಡಿ ಹಕ್ಕಿಗಳು. ಮೊಬೈಲ್ ಸೈಡ್ ಹಿಡಿದ್ಬಿಟ್ಟಿದ್ದೀನಿ. ಅಲ್ಲಿ ನಿಂತಿದ್ರಲ್ಲ ಗಾಡಿ. ಮಂಜಾಖಾನೆ ಬರಲ್ಲ, ಬರ್ಬೇಕಣೆ. ಮೇಲೆ ಮೆಮೊರಿ ಇರ್ತ. ಬಾಯಲ್ಲಿ ನಿಂತ್ಕೊ ಬಾಯಲ್ಲಿ. ಏ ಬಾ.
ಮಧ್ಯೆ ನೀನು ಬರ್ರಿ ಇಲ್ಲಿ.
ಮದ್ದಿಗೆ ಬಾ. ಇದು ಚಿಕ್ಕ ಮೊಬೈಲು. ನಾನು ಗಾಡಿ ಬರ್ತದೆ.
ತರ್ತ ತರ್ತಾರೆ ಅಲ್ಲ ಇದ್ದಾರೆ ಅಂತ. ಫುಲ್ ಅವರೆಲ್ಲ.
ಅದು ಸುಬ್ರಹ್ಮಣ್ಯದೇ ಅದು. ಹ್ಞೂ, ಸುಬ್ರಹ್ಮಣ್ಯ.
ಶಿವ ಅದು.
ಒತ್ತಿದ್ದೆ ಒದ್ದಿದ್ದು.
ಹಾ.
ನನ್ನ ನನ್ನ ಕಲ್ಲು.
ನೀವೇ ತಳ್ಕೊಬೇಕು, ಕಾಲು ಉದ್ದ ಮಾಡ್ಕೊಂಡು. ಇಲ್ಲ ಇಲ್ಲ.
ಉಯ್ಯಾಲೆ ಆಡೋಣ ಬನ್ನಿ,
ಉಯ್ಯಾಲೆ ಹಾಡೋಣ ಬನ್ನೀರೋ. ವಿಡಿಯೋ.
ಹೋಗಮ್ಮ ನೀನು.
ಬರಕ ಸ್ವಲ್ಪ ಬಾರೆ.
ಹೋಗಮ್ಮ.
ಸಿಗಲ್ಲ, ಬಾರೆ.
ಹೋಗು ಹೋಗು.
ನಿನ್ಗೋಸ್ಕರ ಅಲ್ಲ, ನಮಗೋಸ್ಕರ.
ಇಬ್ರು ಒಂದು ವಿಡಿಯೋ ಮಾಡು.
ಅದೆಲ್ಲ ಮಾಡ್ಬೇಕಲ್ಲ, ಎಡಿಟ್ ಮಾಡಿ ಕಳಿಸ್ತೀನಿ.
ತಡಿ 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 ಆಂಟಿ, ಇಬ್ರು ಹೊಟ್ಟಿವನ. ತಡಿ ತಡಿ ತಡಿ, ಯಾಕೋ ಜಾರ್ತೈತೆ. ಹಾಂ, ಸ್ಟಾರ್ಟ್.
ಗಟ್ಟಿಗೆ ಹಿಡ್ಕೊ.
ನಾನೊಂದು ಸುತ್ತಲ್ಲ ಆಂಟಿ, ಆಂಟಿ ಇನ್ನೊಂದು ಸುತ್ತಲ್ಲ.
ಜಾಸ್ತಿ ಸೀರೆ.
ನೀರು.
ಬರೀ ಓಡಾಡ್ಬೇಕು ಓಡಾಡಂತೆ. ಗ್ರಾಸ ಗ್ರಾಸ ಬರೀ ಗರ್ಕೆ ಐತೆ. ಎಷ್ಟು ಚೆನ್ನಾಗಿ ಗರ್ಕೆ.
ನಿನ್ನ ಮಾತ್ರ ತೆಗಿಬೇಕು ಅಷ್ಟೇ ಅಲ್ವಾ? ಒಂದೊಂದು ತೆಗಿತೀನಿ ತೆಗಿ.
ಬಿಡಮ್ಮ, ಅವ್ರು ತೆಗೀರಿ.
ಇಲ್ಲಿ ಚೆನ್ನಾಗಿ ಕಾಣ್ತೈತೆ ಹಂಗೆ.
ಹ್ಞೂ, ಕಾಣ್ತೈತೆ.
ಕಾಲೇ ಇಲ್ಲ ಅರ್ಧ ಆಂಟಿದು ಹಂಗೆ ಇಟ್ ಕಾಲು.
ಏ, ಗುಂಡಿ ಇಲ್ಲ ಕೂತಿರೋದು. ಬಾಯಲ್ಲಿ ಗೊತ್ತಾಯ್ತು ನಿಂಗೆ. ಇದೇ ಮಾಡ್ತಾವ್ರ ಕುಳ್ಳು ಇದೆ ಮತ್ತು ಗಿಡ ಕಾಲ ಇರುತ್ತೆ. ಸಾಕು.
ಸಾಕು ಬಿಡಮ್ಮ, ಅವ್ರು ತೆಗೀರಿ, ಸಾಕು ಸಾಕು. ನಂದೇನು ಬೇಡ, ನಾನು ರಿಲ್ಯಾಕ್ಸ್ ಮಾಡ್ತಿರೋದು. ಅಯ್ಯಪ್ಪ, ರಿಲ್ಯಾಕ್ಸ್ ಮಾಡಿ ಆಂಟಿ. ಕಾಲು ಮತ್ತೆ ಅಲ್ಲಿ ಓಡಾಡ್ಬೇಕಲ್ಲ, ಮತ್ತೆ ಕಾಲೆಲ್ಲ ರಿಲ್ಯಾಕ್ಸ್ ಮಾಡ್ರಿ. ಹಿಂಗೆ ರೌಂಡ್ ಹೊಡೀರಿ.
ರೌಂಡ್ ಹಾಕೆ ಒಂದ. ಹ್ಞೂ, ಹಂಗೆಲ್ಲ ಮಾಡು, ತೆಗಿತಿದ್ದೀನಿ. ಒಂದು ಡ್ಯಾನ್ಸ್ ಮಾಡ್ಬೇಕಾರೆ.
ಇದ್ರ ಡ್ರೆಸ್ ಹಾಕ್ಬೇಕು.
ಡ್ಯಾನ್ಸ್ ಮಾಡು ಒಂದ.
ಅಂಬ್ರೆಲಾ.
ಸುಮ್ಮನೆ ಹಂಗೆ ಅನ್ನಿ. ಹ್ಞೂ, ಏನೋ ಒಂದು ಮಾಡು.
ಕಾಣಿಸ್ತಿದ್ದೀನಿ ಅಂತ ನೋಡ್ಬೇಕಾರೆ ಫೋಟೋ ತೆಗಿಲ್ಲ.
ಏನು ಬೇಡ ಅಂದ್ರೆ ಕೇಳಲ್ಲ.
ಸುತ್ತ ಗ್ರೀನರಿ ಐತೆ, ಹೆಂಗೆ ಕಾಣ್ತಿದೆ ಗೊತ್ತಾ?
ಒತ್ತಿದ್ದೀನಿ ಮಾ.
ಈಗ ರಾಜಪ್ಪ ವಾಕ್ ಮಾಡ್ತಿದ್ದಾರೆ. ಅವ್ರ ಅಕ್ಕ ಮಂಜು ಅಕ್ಕ ಹಿಡಿತಿದ್ದಾರೆ.
ಹ್ಞೂ.
ಕ್ಯಾಮ್ರಾಮನ್ ಆಗಿದ್ದಾರೆ. ಶ್ರೀಶೈಲ ರುದ್ರ ಪಾರ್ಕಲ್ಲಿ.
ಹಿಂಗೆ ಬಾ, ಹಿಂಗೆ ಒಂದು ಸ್ವಲ್ಪ ಹಿಂಗೆ ಬಾ.
ಸ್ಟಾರ್ಟ್ ಆಗಿದೆ ಅದು ಲಾನ್ ಮೇಲೆ ವಾಕು.
ಲಾನ್ ಮೇಲೆ ವಾಕ್ ಮಾಡ್ತಾ ಇದ್ದೀವಿ. ಡಾಕ್ಟ್ರು ಮಾತನ್ನ ಪಾಲಿಸ್ತಾ ಇದ್ದೀವಿ.
ಹ್ಞೂ.
ಮಳೆ ಹನಿತೈತೆ.
ಹ್ಞೂ ಹ್ಞೂ.
ಆಪಲ್ ಕುತ್ಕೊಂತ ಬರ್ತೀಯಾ? ಬಾ.
ತಡಿ.
ಎಲ್ಲ ಆನೆಗೆ ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ ಗ್ರೀನ್. ಹಾಯ್ ವಿನಯ್, ಸಂಜಿತಾ.
ನಾವು ಶ್ರೀಶೈಲಾಗ ಬಂದಿದ್ದೀವಿ. ಇಲ್ಲಿ ಪಾರ್ಕ್, ರುದ್ರ ಪಾರ್ಕಿಗೆ, ರುದ್ರಭೂಮಿ ಪಾರ್ಕ, ರುದ್ರ
ರುದ್ರಭೂಮಿ ಅಂದ್ರೆ ಸ್ಮಶಾನ.
ರುದ್ರ ಪಾರ್ಕಿಗೆ ಬಂದಿದ್ದೀವಿ.
ಹಾಂ, ನೋಡ. ಹಾಂ, ಸರಿ, ಇದು ಮಾಡಿದೀವಿ ವಿಡಿಯೋ. ಹಾಂ, ಅಲ್ಲಿ ಅಲ್ಲಿ.
ಕಡಪ.
ಆಮೇಲೆ ನನಗೆ ಬೇಕು ಅವ್ರು ಹೇಳಿದ ಅವರೇ ವಾಟ್ಸಪ್. ಅಲ್ಲ, ಇದು ಹೇಳಿದ್ದು ಅವರೇ ಕುತ್ಕ ಅಂತ ಕಣಪ್ರಿ. ಮತ್ತೆ ಅವಾಗ ಹಂಗ ಅಂದಿಲ್ಲ ಅಂದ್ರೆ ಹಿಂಗೆ ಹಿಂಗೆ ಎಚ್ಕೋತ್ ನಿಂಗೆ ನಾನು ಹೇಳೋದು.
ಹಾಂ.
ಫೋನ್ ಮಾಡ್ಲಾ?
ಹ್ಞೂ.
ಹೋಗೋದ್ ನೋಡಲ್ಲ.